ಕವಿತಾ, ನೀನು ಹೋದ ಕೆಲಸ ಯಶಸ್ವಿ ಆಯ್ತು ತಾನೆ?
ಅರ್ಜುನ್ ಮಾವ, ಈ ಕವಿತಾ ಮನ್ಸ್ ಮಾಡಿದ್ರೆ ಯಾವ ಕೆಲಸ ಬೇಕಾದ್ರೂ ಮಾಡ್ತಾಳೆ, ಅದು ನಿಮ್ಗೆ ಗೊತ್ತಿಲ್ವಾ?
ಅಂದ್ರೆ ಆ ಧನರಾಜ ನಮ್ಮ ಕೇಡಿನ ಬಲೆಗೆ ಬಿದ್ದಂತಾಯ್ತು.
ಬೀಳಿಸ್ಬೇಕು, ಬೀಳದಿದ್ರೆ ಬೇಟೆ ಆಡಿ ಬೀಳಿಸ್ಬೇಕು. ಅದಿರ್ಲಿ ಮಾವ, ನೀವು ಹೋದ ಕೆಲಸ ಏನಾಯ್ತು?
ಕವಿತಾ, ದುರಂಕಾರ ತುಂಬಿದವನಿಗೆ ಧರ್ಮ ಕಾಣಿಸುವುದಲ್ಲ. ಆ ದುರಂಕಾರಿಯ ಸ್ನೇಹಕ್ಕಾಗಿ ನಾನು ಕರ್ಮದ ಹಾದಿಯಲ್ಲಿ ನಡೆಯಬೇಕಾಯಿತು.
ಒಟ್ಟಿನಲ್ಲಿ ನಾವು ಅಂದುಕೊಂಡಂತೆ ಎಲ್ಲ ಸಲೀಸಾಗಿ ಆಗ್ತಾ ಇದೆ ಅಂತ ಹೇಳಿ.
ಹಾ ಕವಿತಾ, ಸದ್ಯಕ್ಕೆ ಅವರಿಗೆ ಅನುಮಾನ ಬರದಂತೆ ನಾವಿಬ್ಬರು ಸದಾ ಅವರ ಜೊತೆಯಿಂದ ತಿನ್ನೋಣ. ಕವಿತಾ, ನೀನಿನ್ನು ಹೊರಡು.
ಸರಿ ಮಾವ, ನೀವು ಹೇಳಿದಂತೆ ಮಾಡ್ತೀನಿ. ನಾನಿನ್ ಬರ್ತೀನಿ.
ಕವಿತಾ, ಕವಿತಾಳನ್ನು ಪ್ರೀತಿಸಲು ನನ್ನ ಹೃದಯ ಸದಾ ಕಾಯುತ್ತಿದೆ.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲದೆ ಚಂದ್ರನಿಲ್ಲದೆ. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಗಾಟ, ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲ್ಲಿ ನಿನ್ನದೇ ಛಾಯೆ, ಏನಿದು ಮಾಯೆ, ನಿನ್ನದೇ ಛಾಯೆ.
ನಾನು ಕಂಡಿದ್ದು ಕನಸೆ? ದೇವರೇ, ಈ ಕನಸನ್ನು ನನಸು ಮಾಡಪ್ಪ. ಕನಸಿನಲ್ಲಿ ಮುಳುಗಿ ನನ್ನ ಗುರಿಯನ್ನೇ ಮರೆಯುತ್ತಿದ್ದೆ. ಲೇ ನರೇಂದ್ರ, ಈ ದೇವಗಿರಿಯನ್ನು ಬೆಲ್ಲದೆಚ್ಚೆಂದು ತಿಳಿದು ಜೊಲ್ಲು ಸುರಿಸುತ್ತ ನೊಣ ಇರುವೆ ಕರಿಗೊದ್ದಗಳ ಹಿಂಡು ಕಟ್ಟಿಕೊಂಡು ಬಂದವರಿಗೆ ಇದು ಬೆಲ್ಲದತ್ತಲ್ಲ ಗಂಡು ಗಟ್ಟಿನ ನಾಡಿನ ಬಂಡೆ ಕಲ್ಲೆಂದು ತೋರಿಸಿ ತಡೆಯಲೆತ್ತಿಸಿದವರ ಹಲ್ಲು ಮುರಿದು ಜೊಲ್ಲು ಸುರಿಸುವವರ ನ್ಯಾರಿಗೆ ಕೊಯ್ದು ಆ ನರೇಂದ್ರನ ತಲೆಯನ್ನು ತಂದು ನಿನ್ನ ಅಂಗೈಗೆ ತೂಗು ಹಾಕುತ್ತೇನೆ. ಆಶೀರ್ವದಿಸು ತಾಯಿ ಕರಿಯಮ್ಮ ದೇವಿ, ಆಶೀರ್ವದಿಸು. ಹೇ ಮಾರುತಿ ದೇವ, ಈ ದೇವಗಿರಿಗೆ ಬಂದೊದಗಿರುವ ಕೇಡನ್ನು ಬುಡ ಸಮೇತ ಕಿತ್ತೊಗೆದು ವಿಧಿ ಲಿಖಿತದಿಂದ ಶುರುವಾದ ಕದನವನ್ನು ನಾವೇ ಅಂತ್ಯಗೊಳಿಸುತ್ತೇವೆ. ಇಲ್ಲವೇ ಅರೆರುಂಡಗಳನ್ನು ಚಂಡಾಡಿ ಶತ್ರುಗಳ ದೇಹದ ಕೆಂಪು ನೀರಿನಿಂದ ಸ್ನಾನವನ್ನು ಮಾಡಿ ಈ ನನ್ನ ತಲೆಯನ್ನು ನಿನ್ನ ಚರಣಗಳ.
ಹೂವಾಗಿ ಅರ್ಪಿಸುತ್ತೇನೆ. ಇದು ಅಡವಿ ಸ್ವಾಮಿ ಅಜ್ಜನ ಮೇಲಾಣೆ. ನ್ಯಾಯ, ನೀತಿ, ಸತ್ಯ, ಧರ್ಮ, ವೀರ ಪರಾಕ್ರಮಗಳ ನಾಡೆಂದೇ ಲೋಕ ಪ್ರಸಿದ್ಧಿಯಾಗಿರುವ ಈ ದೇವಗಿರಿಯ ಮಣ್ಣಿನ ಮೇಲೆ ತಲೆಬಾಗಿ ಆ ನರೇಂದ್ರ ಸಾಮ್ರಾಜ್ಯವನ್ನು ಆಳುವುದನ್ನು ನೋಡುವುದಕ್ಕಿಂತ ತಲೆ ಹೋದರೂ ಸರಿಯೇ ಈ ದೇವಗಿರಿಯ ಒಂದಿಡಿಯ ನೆಲವನ್ನು ಸಹ ಅವನಿಗೆ ಒಪ್ಪಿಸಲಾರೆ. ಇದು ವೀರಭದ್ರೇಶ್ವರನ ಮೇಲಾಣೆ. ಈ ನನ್ನ ಕನ್ನಡ ಜಲ, ಕನ್ನಡ ಜಲ, ಕನ್ನಡ ಭಾಷೆ, ಕನ್ನಡ ಧರ್ಮ ಇವುಗಳ ಉಳಿವಿಗಾಗಿ ನನ್ನ ದೇಹದಲ್ಲಿ ತೊಟ್ಟು ರಕ್ತ ಇರುವವರೆಗೂ ಹೋರಾಡುತ್ತೇನೆ. ಇದು ಕನ್ನಡ ಅಂಬೆಯ ಮೇಲಾಣೆ. ಎದುರಾಳಿಗಳ ರುಂಡವನ್ನು ಚಂಡಾಡಿ ಈ ಭೂಮಾತೆಗೆ ರಕ್ತದಿಂದ ಅಭಿಷೇಕ ಮಾಡದಿದ್ದರೆ ನನ್ನ ಹೆಸರು ಅರ್ಜುನನೇ ಅಲ್ಲ. ಏ ನರೇಂದ್ರ, ಇಂದಿನಿಂದ ಶುರುವಾಯಿತು ಮಗನೇ ನಿನಗೆ ಕೆಟ್ಟ ಕಾಲ.
ಏನ್ ನಿನ್ ಹುಡುಗಾಟ? ಕೈ ಬಿಡು ಸುಜಾತ.
ಇವತ್ತು ನಾನ್ ನಿಮ್ ಕೈ ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ.
ಅಲ್ಲ ಕಣೆ, ಇವತ್ತೇಕೆ ಮಕ್ಕಳಂತೆ ಆಟ ಮಾಡ್ತಿರುವೆಯಲ್ಲಿ?
ಅದ್ ಯಾಕೋ ಗೊತ್ತಿಲ್ಲ ರೀ, ಇವತ್ತು ನಿಮ್ಮನ್ನ ಬಿಟ್ಟು ಒಂದು ಕ್ಷಣ ಕೂಡ ಇರಬಾರ್ದು ಅಂತ ಅನ್ಸುತ್ತೆ. ಇವತ್ತೊಂದಿನ ನನ್ ಜೊತೆಗೆ ಇದ್ಬಿಡಿ.
ಬಿಡು ಸುಜಾತ. ಅಲ್ಲ ಕಣೆ, ನೋಡು ಸುಜಾತ, ನಾವಿಬ್ಬರು ಇದೇ ರೀತಿ ಒಂದು ಕುಡಿದ್ರೆ ಹೇಗೆ ಸುಜಾತ?
ಗೊತ್ತರಿ, ನೀವ್ ಹೇಳೋ ಮಾತು ನಿಜ, ಆದ್ರೆ ನಾನು ಅದನ್ನ ಕೇಳಿದ್ದೀನಿ. ಇವತ್ತು ಯಾಕೋ ಏನೋ ನಿಮ್ಮನ್ನ ಬಿಟ್ಟಿರ್ಬಾರ್ದು ಅಂತ ಅನ್ಸುತ್ತೆ. ದಿನನೂ ಹೊಲದಲ್ಲಿ ಕೆಲಸ ಮಾಡಿ ಮಾಡಿ ಸಾಕಾಗಿ ಹೋಗಿದೆ. ಇವತ್ತೊಂದು ದಿನ ಮನೆಯಲ್ಲಿ ಇದ್ದು ಹಾಯಾಗಿರೋಣ. ನಾನು
ಅಲ್ಲ ಕಣೆ, ಸತಿಪತಿಯಾದ ನಾವು ಮನೆಯಲ್ಲಿ ಕುಳಿತರೆ ಹೊಲದಲ್ಲಿರುವ ನಿನ್ನ ಮೈದುನರಿಗೆ ಬುಟ್ಟಿಯನ್ನ ಯಾರು ತೆಗೆದುಕೊಂಡು ಹೋಗ್ತಾರೆ?
ಜೊತೆಯಲ್ಲಿ ನೀವಿದ್ರೆ ನನ್ನ ಮೈದುನ ಚಿಂತೆನೇ ಇಲ್ಲ. ಆದ್ರೂ ನನ್ನ ಮೈದುನ ಪಾಪ ಕಾಯ್ತಾ ಇರ್ತಾರೆ, ಸರಿ ಹೋಗೋಣಂತೆ. ಆದ್ರೂ ನನ್ನ ಮನಸ್ಸಿಗೆ ಬೇಸರವಾಗಿದೆ. ಬೇಸರವಾದ ಈ ನನ್ನ ಮನಕ್ಕೆ ಸಂತೋಷವಾಗ್ಲಿಕ್ಕೆ ಒಂದು ಹಾಡನ್ನಾದ್ರೂ ಹಾಡ್ತೀರಾ?
ಅಲ್ಲ ಕಣೆ ಸುಜಾತ, ಕಲ್ಮಶವಿಲ್ಲದ ನಿನ್ನ ಮನಸ್ಸು ಹೂವಿನಂತೆ ಕಣೆ. ತಾಳು, ನಿನಗೆ ಬಂದಿರುವ ಬೇಸರವನ್ನ ಬಹುದೂರ ಹೋಗುವಂತೆ
ಏನ್ ಮಾಡ್ತೀರಿ? ಈ ಸುಜಾತ ಅಂತ ಇವತ್ತು ಯಾಕೆ ಹೆಸರಿಟ್ರು ಅಂತಾನೆ ಗೊತ್ತಾಗ್ತಿಲ್ಲ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿಯಾಡುವಾಗ ಬದುಕು ಸ್ವರ್ಗವೇ. ಆಹಾ, ಆಹಾ.
ನಿಮ್ಮಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆ ಇರುವಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ, ಆಹಾ. ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿಗೆ ತುಂಬಿದ ಹಾಸುಗಿ. ಆಹಾ. ಅನುದಾನ ಅನುರಾಗ, ಅನುದಾನ ಅನುರಾಗ ಶುಭಯೋಗ. ನಿಮ್ಮಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ, ಆಹಾ.
ಆಸೆಗಳೆಲ್ಲ ಹೊಸಮಯವಾಗಿ ರಾತ್ರಿಗಳೆಲ್ಲವೂ ಮೊದಲನೇ ರಾತ್ರಿಯು. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ, ಲಾ ಲಾ ಲಾ, ಆಹಾ, ಲಾ ಲಾ ಲಾ.
ಸರಿ ರಾಯ್ರಿ, ಹೊತ್ತು ನೆತ್ತಿ ಮೇಲೆ ಬಂತು. ಮೈದುನ ನನಗೋಸ್ಕರ ಕಾಯ್ತಾ ಇರ್ತಾರೆ. ನಾ ಬುತ್ತಿ ತೆಗೆದುಕೊಂಡು ಹೋಗ್ತೇನೆ, ಆಯ್ತೇ?
ಸರಿ ಸುಜಾತ, ಜೋಳದ ತೆನೆ ಕೊಯ್ಲಿಗೆ ಬಂದು ನಿಂತಿದೆ. ನಾನು ಕುಡುಗೋಲನ್ನು ಹಣಿಯಲು ಉಳುಮೆಗೆ ಕೊಟ್ಟು ಬರುತ್ತೇನೆ.
ಸರಿ, ಇಬ್ರು ಸೇರಿ ಹೋಗೋಣ ಬನ್ನಿ ಹಾಗೆ.
ಸರಿ, ಬಾ ಸುಜಾತ.